ಇವತ್ತೆರಡು ಬ್ಯೂಟಿಫುಲ್ ಅಪ್ಡೇಟ್ಸ್ ಇದೆ. ಒಂದು ಕಿಚ್ಚ ಸುದೀಪ್ ಅವರ ಬಗ್ಗೆ, ಮತ್ತೊಂದು ಡಿ ಬಾಸ್ ದರ್ಶನ್ ಅವರ ಬಗ್ಗೆ. ಆಕ್ಚುಲಿ ಇವರಿಬ್ಬರ ಬಗ್ಗೆ ದಿನಕ್ಕೊಂದು ವಿಚಾರನಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಸೌಂಡ್ ಮಾಡ್ತಿರುತ್ತೆ. ಅದರಲ್ಲೂ ಕಿಚ್ಚ ಸುದೀಪ್ ಅವರಂತೂ ಸೋಷಿಯಲ್ ಮೀಡಿಯಾ ಕಿಂಗ್ ಅಂತಾನೆ ಹೇಳ್ಬೋದು. ಇತ್ತೀಚೆಗಷ್ಟೇ ಕಿಚ್ಚ ಸುದೀಪ್ ಅವರು ಕೊಟ್ಟಿರುವಂತಹ ಒಂದು ಇಂಟರ್ವ್ಯೂ ಇಡೀ ಸೋಷಿಯಲ್ ಮೀಡಿಯಾ ಫುಲ್ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದೆ. ಅದರ ಜೊತೆಗೆ ಇದೀಗ ಮತ್ತೊಂದು ಸುದ್ದಿ ವೈರಲ್ ಆಗ್ತಿದೆ. ಸುದೀಪ್ ಅವರ B R B shooting set ಅಂತ ಒಂದು ಫೋಟೋ ವೈರಲ್ ಆಗ್ತಿದೆ. ಆಕ್ಚುಲಿ ಅದು ಬಿಲ್ಲಾರಂಗ ಭಾಷಾ ಸಿನಿಮಾದ ಸೆಟ್ ಅಲ್ಲ, ಒಂದು ಆಡ್ ಶೂಟ್ಗಾಗಿ ಮಾಡಿರುವಂತಹ ಸೆಟ್ ಅಂತೆ. ಕಿಚ್ಚ ಸುದೀಪ್ ಅವರು ಲಾಸ್ಟ್ ಸಂಡೇ ಅಭಿಮಾನಿಗಳನ್ನ ಮೀಟ್ ಆಗೋದಕ್ಕೆ ಆಗಿರಲಿಲ್ಲ. ಕಾರಣ ಬಂದು ಇದೇ ಆಡ್ ಶೂಟ್ಗೋಸ್ಕರ ಹೈದರಾಬಾದ್ಗೆ ಫ್ಲೈಟ್ ಹತ್ತಿದ್ರು. ಇನ್ನು ಬಿಲ್ಲಾರಂಗ ಭಾಷಾ ಸಿನಿಮಾದ ಸೆಟ್ ಫಿನಿಶಿಂಗ್ ಹಂತದಲ್ಲಿದೆ. ಇನ್ನೇನು ಸ್ವಲ್ಪ ದಿನದಲ್ಲೇ ಶೂಟಿಂಗ್ ಶುರುವಾಗುತ್ತೆ. ಜೊತೆಗೆ ನೆಕ್ಸ್ಟ್ ವೀಕ್ ಅಲ್ಲಿ ಬಿ ಆರ್ ಬಿ ಬಗ್ಗೆ ಒಂದು ಅಪ್ಡೇಟ್ಸ್ ಬರಲಿದೆ, ವೇಟ್ ಮಾಡಿ. ಅದೇ ರೀತಿ ಡಿ ಬಾಸ್ ದರ್ಶನ್ ಅವರ ವಿಚಾರಕ್ಕೆ ಬರೋದಾದ್ರೆ, ದರ್ಶನ್ ಅವರು ಇತ್ತೀಚೆಗಷ್ಟೇ ಡೆವಿಲ್ ಸಿನಿಮಾದ ಶೂಟಿಂಗ್ ಮುಗಿಸಿ ಫ್ಯಾಮಿಲಿ ಜೊತೆ, ಅಭಿಮಾನಿಗಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಜೈಲಿಗೆ ಹೋಗಿ ಬಂದ ಮೇಲೆ ದರ್ಶನ್ ಅವರ ನಡೆ ಸ್ವಲ್ಪ ಚೇಂಜ್ ಆಗಿದೆ ಅಂತ ಅನ್ನಿಸ್ತಿದೆ. ಜಗ್ಗುದಾದ ಈಗ ಫ್ಯಾಮಿಲಿ ಮತ್ತೆ ಫ್ಯಾನ್ಸ್ ದಾದ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಇತ್ತೀಚೆಗೆ ಮನೆ ಮುಂದೆ ಬರ್ತಿರುವಂತಹ ಅಭಿಮಾನಿಗಳನ್ನ ಮೀಟ್ ಆಗಿ ಅವರ ಜೊತೆ ಸ್ವಲ್ಪ ಕಾಲ ಕಳೀತಾ, ಜೊತೆಗೆ ವಿವಿಧೆಡೆ ಟೆಂಪಲ್ ವಿಸಿಟ್ ಮಾಡ್ತಾ ಇದೀಗ ಫ್ಯಾಮಿಲಿ ಜೊತೆ ವಿದೇಶಕ್ಕೆ ಟ್ರಿಪ್ ಇಟ್ಟಿದ್ದಾರೆ ದರ್ಶನ್ ಅವರು. ಪತ್ನಿ ವಿಜಯಲಕ್ಷ್ಮಿ ಮತ್ತು ಮಗ ವಿನೀಶ್ ಜೊತೆಗೆ ಫಾರಿನ್ ಟೂರ್ ಶುರು ಮಾಡಿದ್ದಾರೆ ಡಿ ಬಾಸ್. ದರ್ಶನ್ ಅವರ ಈ ಒಂದು ನಡೆ ಅಭಿಮಾನಿಗಳಿಗೆ ತುಂಬಾನೇ ಖುಷಿ ಕೊಡ್ತಿದೆ ಅಂತಾನೆ ಹೇಳ್ಬೋದು. ಎಸ್, ಇದಿಷ್ಟು ಹೊತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ ನಿಮ್ದೆ, ಕಮೆಂಟ್ ಮಾಡಿ ಗೈಸ್.